ನಂದಿ ಇಳಿ ಇಳಿ, ಅವನು ಶಂಭು ಅಂತೂ ಓ ಕ್ಯೂಟ್ ಕಾಣ್ತಿದ್ದಿ ಮಾರೆ ನೀನು, ಬಾ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. 2-3 ದಿವಸದಿಂದ ವ್ಲಾಗ್ ಇರಲಿಲ್ಲ, ನಾನು ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೆ. ನಮ್ಮಲ್ಲಿ 3 ದಿವಸದಿಂದ ಕೆಲಸ ಆಗ್ತಾ ಉಂಟು ಮನೆಯಲ್ಲಿ. ಏನಂತ ಹೇಳಿದ್ರೆ ಗೊಬ್ಬರದೊಂದು ಕೆಲಸ ಬಾಕಿ ಇತ್ತು ಅಂತ ಹೇಳಿದ್ದಲ್ಲ, ಅದು 2 ದಿವಸದಲ್ಲಿ ಕಂಪ್ಲೀಟ್ ಆಯಿತು. ಆಮೇಲೆ ಒಂದು ಸ್ವಲ್ಪ ಮನೆ ಹತ್ತಿರ ಅಪ್ಪನೊಂದು ಕೊಟ್ಟಿಗೆದು ಕೆಲಸ ಮಾಡಲಿಕ್ಕಿತ್ತು. ಅಂದರೆ ಅದೊಂದು ನಾನು ನಿಮಗೆ ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರು ವ್ಲಾಗಲ್ಲಿ ಮಂತುಳಿ ಒಣಗಿಸೋದು ಕೊಟ್ಟಿಗೆ ತೋರಿಸಿದ್ದೆ. ಕೆಳಗಡೆಯಿಂದ ಬೆಂಕಿ ಹಾಕಿ ಮೇಲೆಯಿಂದ ತಟ್ಟಿಯಲ್ಲಿ ಒಣಗಿಸುವಂಥದ್ದು. ಹಾಗೆ ಅದರಲ್ಲಿ ಅಡಿಕೆ ಕೂಡ ಒಣಗಿಸ್ಲಿಕ್ಕೆ ಆಗ್ತದೆ. ಈಗ ಇನ್ನು ಮಳೆಗಾಲದಲ್ಲಿ ಸೋಲಾರ್ ಟರ್ಪಾಳ ಒಳಗೆ ಅಡಿಕೆ ಅಷ್ಟು ಒಣಗುವುದಿಲ್ಲ, ಹಾಗಾಗಿ ಆ ಥರ ಒಣಗಿಸಬೇಕಾಗ್ತದೆ ಅಂತೇಳಿ ಅದೊಂದು ಚೂರು ಪ್ರಿಪೇರೇಷನ್ ಮಾಡಿದರು ಅದು. ಹಾಗಾಗಿ 2 ದಿವಸ ಅಲ್ಲಿ ಹೋಯಿತು. ಇವತ್ತು ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ, ಮೊದಲನೇ ಕೊಯ್ಲಿದು. ಹಾಗೆ ಬೆಳಿಗ್ಗೆನೇ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ಇನ್ನು ತಿಂಡಿ ಮಾಡ್ತಾ ಇದ್ದೇನೆ ಅವರಿಗೆ. ಗಣಿಯವರು ಸಹ ತಿಂಡಿ ಎಲ್ಲ ತಿಂದು ಆಫೀಸ್ಗೆ ಹೋಗಿ ಆಯಿತು. ಇವತ್ತು ಅವರು ನಿನ್ನೆ ಸಡನ್ನಾಗಿ ಹೇಳಿದ್ದು ನಾನು ನಾಳೆ ಮದ್ದು ಬಿಡಲಿಕ್ಕೆ ಬರ್ತೇನೆ ಅಂತ. ಹಾಗಾಗಿ ಗಣಿಯವರಿಗೆ ರಜೆ ತಗೊಳ್ಳಿಕ್ಕಾಗಲಿಲ್ಲ, ಇಲ್ಲಾಂದರೆ ಅವರೊಂದು ನಿಂತಿದ್ದರೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಹಾಗಾಗಿ ಒಬ್ಬರು ಅವರೊಟ್ಟಿಗೆ ಬಂದಿದ್ದಾರೆ ಹೆಲ್ಪಿಗೆ ಮದ್ದು ಬಿಡುವಾಗ. ಮತ್ತು ಈ ಸಲ ಮಿಷಿನಲ್ಲಿ ಬಿಡ್ತಾ ಇದ್ದಾರೆ, ಹಾಗಾಗಿ ಸುಲಭ ಆಗ್ತದೆ. ಮಿಷಿನ್ ಅಂದರೆ ನಮ್ದು ಯಾವಾಗಲೂ ಗಟರ್ ಪಂಪ್ ಇತ್ತು, ಅದರಲ್ಲಿ ಯಾವಾಗಲೂ ಅದಕ್ಕೊಂದು ಜನ ಬೇಕು ಗಾಳಿ ಹಾಕಲಿಕ್ಕೆ, ಮದ್ದು ಕೊಂಡೋಗಲಿಕ್ಕೆ ಆಗಬೇಕು, ಮದ್ದು ಮಿಕ್ಸ್ ಮಾಡಲಿಕ್ಕೆ, ಈ ಥರಕ್ಕೆಲ್ಲ ಬೇಕಾಗ್ತದೆ. ಆದರೆ ಈ ಸಲ ಪಂಪ್ ಇರೋದ್ರಿಂದ ಈಸಿ ಆಗ್ತದೆ. ಅಂದರೆ ಅದು ಸ್ಟಾರ್ಟ್ ಪಂಪು, ಅದೊಮ್ಮೆ ಸ್ಟಾರ್ಟ್ ಮಾಡಿದರೆ ಎಳೀತಾ ಇರ್ತದೆ. ವೈರ್ ಒಂದು ಸಾರಿ ಮಾಡೋದು ಮಾಡಿದರೆ ಆಯಿತು. ಹಾಗೆ ಅಪ್ಪ ಇದ್ದಾರೆ, ಅವರು ತೋಟಕ್ಕೆ ಹೋದರು ಈಗ ತಿಂಡಿ ತಿಂದು. ನಾನೊಂದು ತಿಂಡಿ ಒಂದು ಪ್ರಿಪೇರ್ ಮಾಡಿಟ್ಟರೆ ಮತ್ತೆ ಹೋಗ್ಬೋದು. ಸಾಂಬಾರೆಲ್ಲ ಮಾಡಿಟ್ಟಿದ್ದೇನೆ, ಗಂಜಿ ಕೂಡ ಇಟ್ಟಾಗಿದೆ. ಇದು ಇಲ್ಲೆಲ್ಲ ಅನಾನಸಿದು ಗಿಡ ಇತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿ, ಎತ್ತರ ಜಾಗ ಇತ್ತು ಅದನ್ನೆಲ್ಲ ಲೆವೆಲ್ ಮಾಡಿ, ಮತ್ತು ಇಲ್ಲಿಂದ ಲಾಸ್ಟ್ ಇಯರ್ ಕೊಟ್ಟಿಗೆ ಮಣ್ಣು ತೆಗೆದಿತ್ತು, ಅದನ್ನೆಲ್ಲ ಕ್ಲೀನಾಗಿ ಕ್ಲಿಯರ್ ಮಾಡಿ ಇಲ್ಲಿ ಒಂದು ಹೀಗೆ ಕಟ್ಟಿದ್ದು. ಇನ್ನೂ ಕೂಡ ಎತ್ತರ ಆಗಬೇಕು. ಇರುವ ಇಟ್ಟಿಗೆಯಲ್ಲಿ ಇಷ್ಟು ಕಟ್ಟಿಬಿಟ್ಟಿದ್ದಾರೆ. ಇನ್ನು ಒಂದು ಇಷ್ಟು ಹೈಟ್ ಮಾಡಿದರೆ ಅದರ ಮೇಲೆ ತಟ್ಟಿ ಹಾಕೋದು, ಆ ತಟ್ಟಿಯ ಮೇಲೆ ಅಡಿಕೆ ಒಣಗಿಸ್ಲಿಕ್ಕೆ ಹಾಕೋದು, ಇದರ ಒಳಗಡೆ ಕಟ್ಟಿಗೆ ಹಾಕಿ ಬೆಂಕಿ ಮಾಡೋದು. ಹಾಗೆ ತುಂಬ ಜಾಗ ಉಂಟು ನೋಡಿ ಅಂತ ಇಲ್ಲಿ ಈಗ.
ಇದು ನೋಡಿ, ಮದ್ದು ರೆಡಿ ಮಾಡಿಟ್ಟಿದ್ದಾರೆ. ಇದು ಪಂಪ್, ಇದರಲ್ಲಿ ಎಳಿತಾ ಇರ್ತದೆ, ಹಾಗಾಗಿ ಗಾಳಿ ಹಾಕ್ಬೇಕು ಅಂತಿಲ್ಲ, ಇದನ್ನಿಗೆ ತಿರುಗಿಸ್ಬೇಕಿರ್ತದೆ, ಇಲ್ಲಾಂದ್ರೆ ಕೆಳಗಡೆ ಹೋಗಿ ತಳದಲ್ಲಿ ಸೇರ್ಕೊಳ್ತದೆ, ಅದಕ್ಕೆ ತಿರುಗಿಸ್ತಾ ಇರ್ಬೇಕು. ಇದು ನೋಡಿ, ಹಳೇ ಕಾಲದೊಂದು ಸಟ್ಟುಗ, ಇದು ಇದಕ್ಕೆ ಅಂತ ಹೇಳಿ ಯೂಸ್ ಮಾಡುದು, ಅಪ್ಪ ಮಾಡಿಟ್ಟದ್ದು. ನಮ್ಗೆ ಬೇಕಿದ್ರೆ ಕ್ರಿಕೆಟ್ ಆಡ್ಬೋದು ಇದ್ರಲ್ಲಿ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಇಲ್ಲಿ ಗೊಬ್ಬರ ಹಾಕ್ಸಿದ್ದು. ಅದು ಸಹ ಸರಿ ಬಿಡಿಸ್ಲಿಲ್ಲ ನೋಡಿ, ಇದು ಹಾಗೆಯೇ ಉಂಟು. ಕೆಲವೆಲ್ಲ ಹಾಗೆ ಹಾಗೆ ಬಾಕಿ ಆಗಿದೆ.
250.
250 ಬಟ್ಟಿ ಹಾಕಿದಾರಂತೆ. 250 ಬಟ್ಟಿ.
ನಾನು ಸಹ ಹೂವಿನ ಗಿಡಕ್ಕೆ ಹಾಕಲಿಕ್ಕೆ ಹೇಳಿದ್ದು, ಅವರು ಅರ್ಧಂಬರ್ಧ ಮಾಡಿಟ್ಟು ಹೋಗಿದ್ದಾರೆ. ಇನ್ನು ಅದನ್ನು ನಾನು ಕ್ಲೀನ್ ಮಾಡಬೇಕಷ್ಟೇ. ಗೊಬ್ಬರ ಹಟ್ಟಿಯಿಂದ ತೆಗೆದು ಡೈರೆಕ್ಟ್ ಹಾಕಿದರೆ ಒಳ್ಳೆಯದು. ಮತ್ತು ಅದನ್ನು ನಾವು ಹಟ್ಟಿಯಿಂದ ತೆಗೆದು ಗೊಬ್ಬರ ಗುಂಡಿಗೆ ಹಾಕಿ ಆ ಗೊಬ್ಬರ ಗುಂಡಿಯಿಂದ ಶಿಫ್ಟ್ ಮಾಡ್ತೇವಲ್ಲ, ಆಗ ಈ ಥರದ್ದು ಕಪ್ಪು ಅದು ಅಂಶ ಉಂಟು ನೋಡಿ, ಅದು ಹೋಗಿರ್ತದೆ ಅಂತ. ಅದಕ್ಕೆ ಅಪ್ಪನಿಗೆ ಹಟ್ಟಿಯಿಂದಲೇ ಹಾಕಬೇಕು ಅಂತ ಆಸೆ. ಹಟ್ಟಿಯಿಂದ ತೆಗೆದು ಹಾಕಲಿಕ್ಕೆ ಕೆಲಸಕ್ಕೆ ಸಿಗುವುದೇ ಕಷ್ಟದಲ್ಲಿ. ಅಟ್ಟಕ್ಕೆ ಹತ್ತಬೇಡಿ ಅಂತ ಹೇಳಿದ್ರೆ ಕೇಳುವುದಿಲ್ಲ, ಇಳಿಲಿಕ್ಕೆ ಹರಸಾಹಸ ಮಾಡ್ತಾರೆ. ಮತ್ತು ಬೊಬ್ಬೆ ಕಿರುಚುದೆ ಅಂತ ಆದರೂ ಅಟ್ಟಕ್ಕೆ ಹೋಗಬೇಕು. ಹಾಂ, ಒಂದೊಂದು ಸ್ಟೆಪ್ಪಿಗೂ ಕಿರ್ಚು, ಅದೇ ಮಾಡು ನೀನು. ನಂದಿ ಇಳಿ ಇಳಿ. ಅವನು ಶಂಭು ಅಂತೂ ಓ ಹೇಳುದು ಬೇಡ ರಾಮಾಯಣ ಅವ್ರದ್ದು. ಹತ್ತಿಸ್ಲಿಕ್ಕೂ ಆಗಬೇಕು, ಇಳಿಸ್ಲಿಕ್ಕೂ ಆಗಬೇಕು. ನಾನೀಗ ಹೆಲ್ಪಿಗೆ ಹೋಗುದಿಲ್ಲ, ಕಲೀಲಿ ಅಂತ ಹೇಳಿ. ಚೂಬ್ಬನ ಅವನಿದಾನ ಶಂಭು ನೋಡಿ, ಈ ಒಂದು ಸಾಹಸ ನೋಡಿ. ಇವ ಇಳಿಯುವುದೇ ಇಲ್ಲ. ನಿನ್ನೆಯಿಂದ ಅಟ್ಟಕ್ಕೆ ಹತ್ಲಿಕ್ಕೆ ಆಗ್ತದೆ ಅಮ್ಮನೊಟ್ಟಿಗೆ, ಇಳಿಲಿಕ್ಕಾಗುದಿಲ್ಲ. ಬಾರಾ ಶಂಭು.
ಚಾಪೆ ತೆಗಿಯಪ್ಪಲ್ಲ.
ಅವಂದೇಕ್ ಸುಣ್ಣ ಗಾಂಚಾಪುಣ.
ಪ್ಲಾಸ್ಟಿಕ್. ಹಾಂ, ಫುಲ್ ನೀರು, ನೀರು ಫುಲ್. ಇಂಚ ಉಂಡು. ಹಾಂ, ಅವೇ. ಯಾರು ನಮ್ಮ.
ಅದು ಬಿಡ್ತಾ ಇದ್ದಾರೆ, ನಾನು ಸಹ ಸ್ವಲ್ಪ ಹೋಗಿ ಹೆಲ್ಪ್ ಮಾಡಿ ಬಂದೆ. ಹಾಗೆ ನನಗೆ ಇವತ್ತೆಂಥ ಕೆಲಸ ಇಲ್ಲ. ಕೆಲಸ ಅಂದರೆ ಊಟ, ತಿಂಡಿ, ಬೆಳಿಗ್ಗೆದು ಚಾಯ, ಮಧ್ಯಾಹ್ನದ ಅನ್ನ ಈ ಥರದ್ದು ಮಾತ್ರ ಪ್ರಿಪೇರ್ ಮಾಡಲಿಕ್ಕಿರೋದು. ನಿನ್ನೆ ಗೊಬ್ಬರಕ್ಕೆ ಕೆಲಸದವ್ರು ಇದ್ದರಲ್ಲ, ಹಾಗೆ ಅವ್ರ ಹತ್ರನೇ 4 ಕಟ್ಟ ಹುಲ್ಲು ಹೆರಿಸಿದ್ದು. ಅವ್ರದ್ದು ಬೇಗ ಕೆಲಸ ಆಯಿತು ಅಂತ ಹೇಳಿ ನಾನು ಸಹ ಹೋಗಿದ್ದೆ ಅವರೊಟ್ಟಿಗೆ. ಹುಲ್ಲು ಮಾಡಿ ಸೋಗೆ ಎಲ್ಲ ಕಡಿದು ಅಡಿಕೆ ಎಲ್ಲ ತಗೊಂಡು ಬಂದದ್ದು. ಹಾಗೆ ದನಗಳನ್ನು ಹೊರಗೆ ಬಿಡಲಿಕ್ಕಿಲ್ಲ. ಈಗ ದನಗಳನ್ನು ಹೊರಗೆ ಬಿಟ್ಟರು ಅವ್ರು ಸೀದಾ ಮನೆಗೆ ಓಡಿ ಬರ್ತಾರೆ, ಯಾಕೆಂತ ಗೊತ್ತಿಲ್ಲ. ಹಟ್ಟಿಯಲ್ಲಿ ಕೂತು ಕೂತು ಅಭ್ಯಾಸ ಆಯಿತು, ಅದಕ್ಕೆ ಅನ್ನಿಸ್ತದೆ. ಹಾಗೆ ನಿನ್ನೊಮ್ಮೆ ಬಿಟ್ಟದ್ದು ಹೋಗಲಿ ಸ್ವಲ್ಪ ಫ್ರೀ ಆಗಲಿ ಅಂತ ಬಿಟ್ಟು ಸ್ವಲ್ಪ ಹೊತ್ತಲ್ಲಿ ರಿಟರ್ನ್ ಬಂದಿದ್ದಾಳೆ. ಅದಕ್ಕೋಸ್ಕರ ಮತ್ತೆ ಕಟ್ಟಿ ಇವತ್ತು ಬಿಡಲಿಲ್ಲ. ಇನ್ನು ಈಗ 11:45 ಆಯಿತು. ಇನ್ನು 1:30ಗೆ ಅವರು ಊಟಕ್ಕೆ ಬರ್ಬೋದು. ಅಷ್ಟರ ತನಕ ಒಂದು ಬ್ಯಾರಲ್ ಖಾಲಿ ಆಗ್ಬೋದು. ಈಗ ಎರಡನೇ ಬ್ಯಾರಲ್ ಪ್ರಿಪೇರ್ ಮಾಡಿ ಬಂದದ್ದು.
कसं रापण वैकुंठ
ಚಾಯ ಕುಡಿತಿದ್ದಾರೆ. ನಾನು ಮದ್ದು ಬಿಡೋರಿಗೆ ಆಗಲೇ ಚಹಾ ಕೊಟ್ಟವ್ರೆ, 2 ಗಂಟೆಗೆ ಕುಡಿತಾರೆ, ಇನ್ನು 4 ಗಂಟೆ ಕೊಡಲಿಕ್ಕೆ. ಹಾಗೆ ನಾನು ಚಹಾ ಕುಡಿಲಿಲ್ಲ, ಅಪ್ಪ ಇವರಿಗೆ ಹಾಕ್ತಾ ಇದ್ದಾರೆ.
तू दिलेलं लॅक किती नाही त्यांचं.
ಅಪ್ಪ ತೋಟಕ್ಕೆ ಹೋಗಿದ್ದರು, ನಾನು 4-4 ರಸ್ಕ್ ಹಾಕಿದ್ದೇನೆ. ಮತ್ತೆ ಸಹ ಅಪ್ಪ ಈಗ ಬಂದು ಚಹಾ ಕುಡ್ಲಿಕ್ಕೆ ಕೂತ್ಕೊಳ್ಳುವಾಗ ಬಂದರು. ಅದಕ್ಕೆ ಅಪ್ಪ ಹೇಳಿದ ನಾನು ಎಂತ ಹಾಕಲಿಲ್ಲ ಅಂತ ಇವರಿಗೆ. ಮದ್ದು ಬಿಟ್ಟರೆ ನೋಡಿ ತೋಟ ಇಡೀ ನೀಲಿ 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 ಆಗ್ತದೆ. ಹೀಗೆ ಗಿಡ ಹುಲ್ಲು ಎಲ್ಲ ಕೂಡ ಬಾಳೆ ಕೂರ ಮಾತ್ರ ನೀಲಿ ಆಗಲಿಲ್ಲ. ಕೂರ ನಾಲ್ಕಾಯಿತು ಗಂಟೆ. ಹಾಗೆ ಚಹಾ ಕೊಂಡು ಹೋಗ್ತಿದ್ದೇನೆ. ಚಹಾ ಒಂದು ಅವರಿಗೆ ಕೊಟ್ಟು ಬರಬೇಕು. ಇವತ್ತು ಕಂಪ್ಲೀಟಾಗಿ ಆಗೋದಿಲ್ಲ, ಇನ್ನು ಕೂಡ ಅರ್ಧ ತೋಟ ಬಾಕಿ ಉಂಟು. ಬಹುಶಃ ನಾಳೆ ಸಹ ಉಂಟು, ನಾಳೆ ಸಹ ಉಂಟಲ್ಲ, ಉಂಟು. ನಾಳೆ ಬಿಡಲೇಬೇಕಷ್ಟೇ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದರೆ. ನಾನು ಎಣಿಸಿದ್ದೆ ಇವತ್ತು ಕಂಪ್ಲೀಟ್ ಆಗ್ಬೋದು ಅಂತ ಹೇಳಿ, ಇವತ್ತು ಕಂಪ್ಲೀಟ್ ಆಗೋದಿಲ್ಲ. ಹಾಗೆ ಚಹಾ ಒಂದು ಕೊಟ್ಟು ಬರುವ, ನನಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಉಂಟು. ಮೊನ್ನೆ ನನ್ನ ಸಸಿ ಹೋಣಿಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರಂತೆ, ಸಿಕ್ಕಿ ಸುಮಾರು ಮಾತಾಡಿಸಿದ್ರು. ಅವರು ನನಗೆ ಅವ್ರದ್ದು ಫೋಟೋಸ್ ಕಳಿಸಿದ್ರು, ಅಂದರೆ ಅವರೊಟ್ಟಿಗೆ ಸೆಲ್ಫಿ ತಗೊಂಡಿದ್ರು. ಹಾಗೆ ನಾನು ಅದನ್ನು ಹಾಕಿರ್ತೇನೆ, ನೀವು ಯಾರು ಅಂತಾದರೆ ಕಮೆಂಟಲ್ಲಿ ಹೇಳಿ. ನನಗೆ ಅವರ ಎಕ್ಸಾಕ್ಟ್ ಹೆಸರು ಎಂತ ಸಹ ಗೊತ್ತಿಲ್ಲ, ಆದರೆ ಹೋಣಿ ಹೇಳಿದರು ಅವ್ರು ನನಗೆ ಮಂಚಿಯಲ್ಲಿ ಸಿಕ್ಕಿದ್ರು, ತುಂಬ ಮಾತಾಡಿಸಿದ್ರು, ನಿನ್ನನ್ನು ಕೇಳಿದರು ಅಂತೆಲ್ಲ ಹೇಳಿದರು. ಹಾಗಾಗಿ ಅವ್ರದ್ದು ಫೋಟೋ ಹಾಕ್ತಿದ್ದೇನೆ. ನಾನು ಮೊನ್ನೆಯಿಂದ ವ್ಲಾಗ್ ಮಾಡಲಿಲ್ಲಲ್ಲ, ಹಾಗೆ ಅದೊಂದು ಪೆಂಡಿಂಗಲ್ಲಿತ್ತು. ಮತ್ತು ಅವ್ರು ಕಳಿಸಿದ ಫೋಟೋ ಕೂಡ ಡೌನ್ಲೋಡ್ ಆಗಿರಲಿಲ್ಲ. ನನಗೆ ಇವಾಗ ಮೊದಲಿನ ಹಾಗೆ ನೆಟ್ವರ್ಕ್ ಇಲ್ಲ. ಹಾಗೆ ನಾನೀಗ ಬೆಳಗ್ಗೆ ಅಪ್ಲೋಡಿಗೆ ಹೋಗ್ತೇನಲ್ಲ, ಆವಾಗಷ್ಟೇ ಎಂತಾದರೂ ಮೆಸೇಜಸ್ ನೋಡೋದಿರ್ಬೋದು, ಕಮೆಂಟ್ಸ್ ನೋಡೋದಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಲೈಕ್ ಬಂದಿದೆ, ಎಷ್ಟು ಫಾಲೋವರ್ಸ್ ಆಗಿದ್ದಾರೆ, ಮತ್ತು ನನ್ನ ಇದಕ್ಕೆ ಎಷ್ಟು ವ್ಯೂಸ್ ಆಗಿದೆ ಅದು ಬೆಳಗ್ಗೆ ಅಷ್ಟೇ ನೋಡ್ಲಿಕ್ಕೆ ಸಾಧ್ಯ, ಆವಾಗ ಅದು ಅಪ್ಲೋಡ್ ಕೂಡ ಮಾಡಿಕೊಳ್ಬೇಕು. ಹಾಗೆ ಇವತ್ತು ಹಾಕ್ತಿದ್ದೇನೆ ಆ ಫೋಟೋವನ್ನು. ಅಂತೂ ಇಳಿಲಿಕ್ಕೆ ಕಲ್ತಿ ಅಂತೂ. ಹಾಂ, ದಿವಸದಲ್ಲಿ 5 ಸಲ ಹತ್ತಾರೆ, 5 ಸಲ ಇಳಿತಾರೆ, ಅಟ್ಟದಲ್ಲೇ ಮಲಗುದಾಗಿದೆ ಈಗ. ಊಟ ಮಾಡೋದು ಅಟ್ಟಕ್ಕೆ ಹೋಗೋದು, ಹಾಲು ಕುಡಿಯೋದು ಅಟ್ಟಕ್ಕೆ ಹೋಗೋದು, ಅಮ್ಮ ಏನು ತಂದು ಕೊಡದಿದ್ರು ಅಟ್ಟಕ್ಕೆ ತಗೊಂಡು ಹೋಗ್ತಾಳೆ. ಏನೋ ಉಂಟು ಕಾಣಿಸ್ತದೆ ಇವರಿಗೆ ಅಟ್ಟದಲ್ಲಿ. ಓಯೋ ಚೆಂಬು ಚೆಂಬು ಅಂತ ಹೆಸರಿಡಬೇಕಿತ್ತು ಇವನಿಗೆ. ಹಾಗೆ ಇಳಿಯುವುದು. ಗೆಂಡಿ ಅಯ್ಯೋ ಆಗ್ತದೆ. ಈಗ ಇವನ ಸರದಿ, ಶಂಭು ಇಳ್ದಾಯಿತು, ನಂದಿ ಇನ್ನು ಬರ್ಬೋದು. ಹಾಂ, ನಂಗೆ ಖುಷಿ ಆಗೋದಾಯ್ತಾ, ಇವ್ರು ಪರದಾಡ್ತಿರ್ತಾರಲ್ಲ ಇಳಿಲಿಕ್ಕೆ. ಹೋಗಬೇಡಿ ಅಂತೇಳಿದ್ರೆ ಕೇಳೋದಿಲ್ಲ. ಕೆಳಗೆ ಎಷ್ಟು ಜಾಗ ಉಂಟು ಕೂತ್ಕೊಳ್ಳಿಕ್ಕೆ. ಸ್ವಲ್ಪ ಕೊಯ್ದೆ, ಆಮೇಲೆ ಅಪ್ಪ ಕೊಯ್ತಿದ್ದಾರೆ. ಇದು ದನಗಳಿಗೆ, ನಾನು ಕೊಯ್ದದ್ದು ನಮಗೆ ಬೆಳಿಗ್ಗೆಗೆ ಅದು ಬಾಳೆ ಎಲೆಯಲ್ಲಿ ಮಡ್ಚಿಡ್ಲಿಕ್ಕೆ ಮಾಡಲಿಕ್ಕೆ. ಮತ್ತು ಇದು ತುಂಬ ಹಣ್ಣದ್ದು ಉಂಟು, ಹಾಗೆ ದನಗಳಿಗೆ ಕೊಡಲಿಕ್ಕೆ ಅಪ್ಪ ರೆಡಿ ಮಾಡ್ತಿದ್ದಾರೆ.
ವಿಡಿಯೋ
ಟಿಂಕಿ ಟಿಂಕ್ಯು ಇವನಿಗೆ ಹಾಕಿದೆ, ತಿನ್ನಲಿಲ್ಲ, ಯಾಕೆಂತ ಗೊತ್ತಿಲ್ಲ ಮಾತ್ರ.